ಅವಧಿಗೆ ಹಣಗಳದು ಕಾದವರು ಸೀತೆಯ ಮನದಿಂದಲೇ.
ಏನಾಗಿ ಹೋಯ್ತು?
ಅವಧಿಗೆ ಹಣಗಳಲರಿದು ಕಾದುವರು ಸೀತೆಯ ನಮನದಿಂದಲೇ ಪ್ಲವಗನೆದುರು ಅವನಿಗಾದೆ ದರದ ಮಾಯದ ಯುವತಿಯನ್ನು ವಿವರಿಸುತ್ತ ಕಾಣುತ್ತಲೇ ನೋಡಿದೇನಯ್ಯೋ ಹನುಮ, ನೋಡಿದೇನಯ್ಯೋ ಹನುಮ, ರಾಕ್ಷಸನನಯಿ ಮಾಡುವ ಆಜ್ಞೆಯ ನಿಸೀಮ, ರಾಕ್ಷಸನನಯಿ ಮಾಡುವ ಆಜ್ಞೆಯ ನಿಸೀಮ. ಗಾಢದ್ಯು ಬಂದು ಬಿಡಿಸೋ, ಗಾಢದ್ಯು ಬಂದು ಬಿಡಿಸೋ ಮಕ್ಕಾಂತನನು ಕೋಡಿರ್ಪೆವೊಮ್ಮೆ ಬದುಕಿಸೋ.
ಹನುಮ ಬಂದೇನಪ್ಪ?
ಅಮ್ಮ, ಹೌದಮ್ಮ.
ಯಾವ ತಾಯಿಯ ಗರ್ಭಾಂಬುದಿಯಲ್ಲಿ ಹುಟ್ಟಿದವನು ಏನು?
ಹ್ಮ್
ನೀ ನನಗೆ ಯಾವ ಜನ್ಮದ ಬಂಧುವೋ ಏನು?
ಹ್ಮ್
ಹನುಮ ಎಂದು ಕೂಗಿ ಕರೆದಾಗ ನಿನ್ನ ಜೀವದ ಹಂಗನ್ನೇ ತೊರೆದು ಓಡಿ ಬಂದೆಯಾ ನನ್ನನ್ನು ರಕ್ಷಿಸುವುದಕ್ಕೆ?
ಅಮ್ಮ, ಹೌದು ತಾಯಿ.
ಪ್ರತ್ಯಕ್ಷಕ್ಕೆ ಪ್ರಮಾಣ ಬೇಕಾ?
ಬೇಡ.
ಕಂಡೆಯಲ್ಲ ನೀನು?
ಹೌದಮ್ಮ,
ಅಡಿಗಡಿಗೂ ಈ ಲಂಕೆಯಲ್ಲಿ ಅಶೋಕವನದಲ್ಲಿ ರಕ್ಕಸಿರು ಕೆಟ್ಟ ಅವಾಚ್ಯ ಶಬ್ದಗಳಿಂದ ಬೈದು ಭಂಗಿಸುವುದು, ನಿಂದಿಸುವುದು. ಅತ್ತ ಸಾಯದೆ ಇತ್ತ ಬದುಕದೆ ಇರುತ್ತಾ ಇದ್ದ ಸಮಯದಲ್ಲಿ ಈ ಕೆಟ್ಟ ರಾವಣನ ಮಗನಾದಂತ ಇಂದ್ರಜಿತು ತನ್ನ ಕಮರಿಗೆ ಕೈಯಕ್ಕಿ ಎಳೆ ತಂದುಕೊಳ್ಳುತ್ತಿರುವಂತ ಹಿಂಸೆಯನ್ನು ಕಂಡೆಯ ಹನುಮ?
ಕಂಡೆ ತಾಯಿ.
ನನ್ನ ಸ್ವಾಮಿಯ ಪಾದವನ್ನೊಮ್ಮೆ ಕಾಣಬೇಕು ಎನ್ನುವಂತ ಆಸೆ ಹೊತ್ತವಳು ನಾನು.
ಹೌದು ತಾಯಿ,
ಅದಕ್ಕೊಂದು ಅವಕಾಶ ಮಾಡಿಕೊಡು. ಇವನಿಂದ ನನ್ನನ್ನು ಬಿಡಿಸು ಹನುಮ, ಬಿಡಿಸು.
ನಾನಿದ್ದೇನಮ್ಮ, ನಾನು ಮಾತಾಡ್ತೇನೆ.
ಮತಿವಂತ ಖಳನೆ ಕೇಳಯ್ಯ, ಮತಿವಂತ ಖಳನೆ ಕೇಳಯ್ಯ, ಮತಿವಂತ ಮತಿವಂತ ಖಳನೆ ಕೇಳಯ್ಯ, ಪೌಲಸ್ತ್ಯ ಸುತ ನಿನ್ನ ತಾತ ತಾಳಯ್ಯ ಪೌಲಸ್ತ್ಯದ ಸುತ ನಿನ್ನ ತಾತ ತಾಳಯ್ಯ. ಅತಿ ಬಲಾನ್ವಿತ ಭೂತ ಪತಿ ಭಕ್ತನ ನ್ಯಾಯ, ಅತಿ ಬಲಾನ್ವಿತ ಭೂತ ಪತಿ ಭಕ್ತನ ನ್ಯಾಯ, ಪಥಗತಿಯವನೆಲ್ಲ ಶ್ರುತಿಶಾಸ್ತ್ರ ಕೋವಿದ, ಪಥಗತಿಯವನೆಲ್ಲ ಶ್ರುತಿಶಾಸ್ತ್ರ ಕೋವಿದ. ಮತಿವಂತ ಖಳನ ಗೆಳೆಯ ಪೌಲಸ್ತ್ಯದ ಸುತನಿಲ್ಲದಾದ ತಾಳಯ್ಯ, ಮತಿವಂತ ಖಳನೆ ಗೆಳೆಯ.
ಇಂದ್ರಜಿತ್ತು,
ನೀನು ಹೇಳಿದ್ದನ್ನು ಕೇಳಬೇಕಾ? ನೀನು ಹೇಳಿದ್ದು ಕೇಳಬೇಕಾ?
ನೀನ್ ಮಾಡೋ ಕೆಲಸ ಅಲ್ಲ ಅಂತ.
ಯಾಕಲ್ಲ?
ಛ, ಸಾಮಾನ್ಯದವನೇನು ನೀನು? ಮತಿವಂತ ಕಳ, ಅನುಮಾನವೇ ಇಲ್ಲ. ನಿಜವಾಗಿ ಹೇಳಬೇಕಾ, ಈ ಲಂಕೆಯಲ್ಲಿ ಆ ಮತಿ ಒಂದು ಉಂಟು ಅಂತಾದ್ರೆ ಇಬ್ಬರಿಗೆ ಇರುವುದು.
ಹೇಳು. ಹ್ಮ್ ಹ್ಮ್ ಯಾರಿಗೆ?
ಒಂದು ನಿನ್ನ ಅಪ್ಪನಿಗೆ, ಬಿಟ್ಟರೆ ನಿನಗೊಬ್ಬನಿಗೆ, ಮತ್ತೆ ಯಾರಿಗುಂಟು ಅಂತ ಬೇಕಲ್ಲ.
ಹಾ ಹಾ ಮತ್ತೆ ವಿಭೀಷಣನನ್ನು ಯಾಕೆ ಸೇರಿಸ್ಕೊಂಡ್ರೆ? ಹುಚ್ಚ ಅಂತಲ?
ಅಲ್ಲ, ಈಗ ನಮ್ಮ ಪಕ್ಷಕ್ಕೆ ಬಂದ ಮೇಲೆ ಹಾಗೆ ಆಯ್ತಲ್ಲ ಈಗ ನಿನ್ನ ಲೆಕ್ಕ.
ಬಂದ ಮೇಲೆ ಸರಿಯಾದದ್ದ?
ಅಲ್ಲ, ನಮ್ಮ ಪಕ್ಷಕ್ಕೆ ಬಂದ ಅವನ ಪ್ರಶ್ನೆ ಬಿಡು, ಲೆಕ್ಕಾಚಾರಕ್ಕೆ ಇಲ್ವಲ್ಲ ಈಗ, ನಿಮ್ಮ ಲೆಕ್ಕಕ್ಕೆ ಇಲ್ಲ, ನಮ್ಮ ಜೊತೆಯಲ್ಲಿರುವವನಲ್ವಾ.
ಹಾ, ಹೋಗ್ಲಿ ಬಿಡು, ಸರಿ ಬಿಡು, ಹೋಗ್ಲಿ ಬಿಡು, ಆಯ್ತಪ್ಪ.
ಇದು ಸೀತಾದೇವಿಯನ್ನು ಅಪಹರಿಸಿಕೊಂಡ ಮರುಗಳಿಗೆ ಇರಲಿ, ಏನೋ ತಂದೆಯವರಲ್ಲಿ ಒಂದು ಮಾತು.
ಹ್ಮ್ ಹ್ಮ್ ಮರದಿಂದ ಮರಕ್ಕೆ ಹಾರುವ ಟಿಟ್ಟಿರಿ ಗುಟ್ಟುತ್ತ ಕೊಳೆತ ಹಣ್ಣು ತಿನ್ನುವ ಮಂಗ ಉಪದೇಶ ಮಾಡ್ತೀಯ?
ನಿಜವಾಗಿ ನಾನು ಮಂಗನೇ, ಮಂಗ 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 ಮೂರು ಸಲ ಹೇಳು, ಬೇಸರ ಇಲ್ಲ, ಯಾವುದು ಬೇಕಾದ ಏನು ಹೇಳು, ಆಕ್ಷೇಪ ಇಲ್ಲ.
ವಾನರ, ಮರ್ಕಟ, ಉಪದೇಶ ಮಾಡ್ತೀಯ ನನಗೆ?
ಹೌದು, ಅಲ್ಲ ಉಪದೇಶ ಅಲ್ಲ.
ಉಪದೇಶ ಮಾಡ್ತೀಯ? ಅಪ್ಪ ಅವಧಿ ಕೊಟ್ಟಿರಬಹುದು, ಆ ಅವಧಿಯನ್ನು ಬರುವಲ್ಲಿವರೆಗೆ ಕಾಯಬೇಕಾದ ಅಗತ್ಯ ನನಗಿಲ್ಲ.
ಛ ಛ ಛ. ಹಾ, ಯಾಕೆ?
ನಮ್ಮದು ನೇರ ಆಗಬೇಕು, ನಮಗೆ ಇವತ್ತು ಗೆಲುವಾಗಬೇಕು.
ಹಾ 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 ಹಾ. ಹ್ಮ್ ಹ್ಮ್ ಹ್ಮ್.
ಗೆಲುವಾಗಬೇಕು ಅಂತಾದ್ರೆ ಅವಳು ನಮ್ಮ ಅಪ್ಪನನ್ನ ಒಪ್ಪಬೇಕು,
ಓ, ನೀನು ಮಾತು ಕೊಟ್ಟು ಬಂದಿದ್ದೆಲ್ಲೋ ಇವತ್ತು ಗೆಲ್ಲಿಸ್ತೇನೆ ಅಂತ.
ಗೆಲ್ಲಿಸ್ತೇನೆ ಅಂತ ಅವಳು ಮಾತು ಕೊಟ್ಟು ಒಪ್ಪಬೇಕು.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್
ಅವಳು ನಮ್ಮ ಅಪ್ಪನನ್ನ ಒಪ್ಪಿದರೆ ನೀವು ಸೋತ ಹಾಗೆ ಅಲ್ವಾ?
ಹ್ಮ್. ಹಾ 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 ಹಾ. ಹೌದು ಹೌದು, ಅವಕಾಶ ಕೊಡುವ.
ಅವಳು ಒಪ್ಪಿದ್ರೆ ಸೋತ ಹಾಗೆ. ಅದಕ್ಕಾಗಿ ಹೇಳಿದ್ದು, ನೀನು ಒಪ್ಪಬೇಕು, ಒಪ್ಪತಕ್ಕದ್ದು.
ಹ್ಮ್ ಹ್ಮ್ ಹ್ಮ್. ಹಾ.
ಇಲ್ವಾ ಇಲ್ವಾ?
ಜನಕರಾಯನೋ ಉದಿಸಿ ಜನಕರಾಯನೋಳುದಿಸಿ ರಘುಕುಲ ರಾಜೇಂದ್ರನ ರಾಣಿ ಎಂದೆನಿಸಿ, ರಘುಕುಲ ರಾಜೇಂದ್ರನ ರಾಣಿ ಎಂದೆನಿಸಿ ಎನಗಿಂತೋ ಪೂರ್ವ ಜನ್ಮದ ಕರ್ಮ, ಎನಗಿಂತೋ ಪೂರ್ವ ಜನ್ಮದ ಕರ್ಮ.
ಕರೆಯನ್ನು ಕೇಳ್ತಲಾಗ ಶುಕ್ರಾಚಾರ್ಯ ಒಂದು ಕರೆದ ಕಾರ್ಯ ಏನು ಅಂತ ಹೇಳ್ತಾಗ.
ನಮಃ.
ಒಳ್ಳೆಯದಾಗಲಿ ಶಿಷ್ಯ. ಶೀಘ್ರಾತಿ ಶೀಘ್ರದಲ್ಲಿ ನಿನ್ನ ಕರೆ.
ಆ
ಓಡೋಡಿ ಬಂದವ ನಾನು. ಮುಖವನ್ನು ಸರಿಯಾಗಿ ನೋಡುವಾಗ ಮುಖದಲ್ಲಿ ಕಲೆ ಇಲ್ಲ, ಅದಾವುದೋ ಚಿಂತೆ.
ಆ ಹ್ಮ್ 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 ಗುರುಗಳೇ, ರಾಮಸೇನೆಗೂ ನಮಗಾದ ಯುದ್ಧ ಕಾಳಗದಲ್ಲಿ ಕೈ ಸೋತಿ ಗೆಲುವನ್ನ ಕಾಣಬೇಕು ಅಂತ ಆದ್ರೆ ಮಾರಣದ್ವರ ಆಗಬೇಕೆನ್ನುವಾಗ ನನ್ನೊಳಗೆ ನಾ ಯೋಚನೆ ಮಾಡಿದ್ದು.
ಹೇಳು, ಪರಿಹಾರ ನಾನೇ ಮಾಡಿಸ್ತೇನೆ. ಹ ಹ ಹ ಹ್ಮ್ ಹಾ
ಆ ಅಧ್ವರಕ್ಕೆ ನೀವೇ ಪ್ರಧಾನ ಋತ್ವಿಜರಾಗಿ ಬರಬೇಕು.
ಮನಸ್ಸಿನಲ್ಲಿ ಇಟ್ಕೋ, ಯಾಗವನ್ನು ನಾನು ಮಾಡಿಸ್ತೇನೆ.
ಆ ಹೌದಾ?
ಆದ್ರೆ ಒಂದು ವಿಚಾರ, ಇದಕ್ಕೆ ಮಾನಧ್ವರ ಯಾಗ ಅಂತ ಹೇಳಿದ್ರೆ ಎದುರಾಳಿಯ ಶಕ್ತಿ ನಿನ್ನ ಶಕ್ತಿ ಇಮ್ಮಡಿ ಆಗ್ಬೇಕು.
ಏನ್ ಹೇಳಿ? ಹ್ಮ್ ಆ ಹ್ಮ್ ಹ್ಮ್ ಹೌದು, ಎದುರಾಳಿಯ ಶಕ್ತಿ.
ಅವರ ಶಕ್ತಿ ಕಡಿಮೆ ಆಗಬೇಕು, ನಿನ್ನ ಶಕ್ತಿ ಹೆಚ್ಚಾಗಬೇಕು.
ಹಾ ಹೌದು,
ಕೆಲವು ಸಲಕರಣೆಗಳ ಅಗತ್ಯ ಉಂಟು.
ಹೇಳಿ ಏನು ಬೇಕು ಅಂತ.
ಅಂದ್ರೆ ಇದು ಸ್ವಲ್ಪ ಕೀಳುಮಟ್ಟದ ಯಾಗ.
ಹಾ ಹಾ
ಹಾಗಾಗಿ ಒಂದು 500
ಹೇಳಿ. 500 ಏನು ಬೇಕು?
ಅಂತ ಹಣ ಅಲ್ವಾ, ಹಾವು, ಅದರಲ್ಲಿ ಜಾತಿ ಹಾವು, ಹೆಬ್ಬಾವು.
ಹಾ ಹಾವು, ಜಾತಿ ಹಾವು ಹೆಬ್ಬಾವು.
ಹೌ.
ಸರಿ, ಯಾವ್ದ
ಆಮೇಲೆ ಹೈಸಾರ, ಹೈಸಾರ್ ಬಡ್ಡ,
ನನ್ನ ಕೈ ತೋರಿಸಿದ್ರೆ
ಹೈಸಾರ್ ಬಡ್ಡ
ಅಲ್ಲ, ಅದು ಹೀಗಿರ್ತದ
ಅದಲ್ಲ, ಅದು ಹಾವು ಮರ ಅಲ್ಲ, ಹೈಸಾರ್ ಬಡ್ನೆ
ಕೆರೆ ಹಾವು. ಏನು ಗುರುಗಳೇ ನೀವು ಹಾಗೆ ಹೇಳಿದ್ರೆ?
ಅದು ಗೊತ್ತಿಲ್ಲ ನನಗೆ.
ಇಲ್ಲ.
ಅದು ದೇವರ ಹಾವಿನ ಮಿತ್ರ.
ಹಾ ಸರಿ, ಸರ್ಪದ ಮಿತ್ರ.
ಹಾ ಹಾ.
ಹಾ
ಆಮೇಲೆ ಕುದುರಾಳ,
ಹಾ,
ಎರಡು ಜಾತಿದಾಗಬೇಕು.
ಯಾವುದು?
ಕುಮಟು ಕುದುರಾಳ, ಕುದುರಾಳ ಅದು ಒಂದು 250-300 ಒಟ್ಟಾಕ.
ಹ್ಮ್ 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 ಹ್ಮ್
ಆಮೇಲೆ ಒಳ್ಳೆ ನೀರೊಳ್ಳೆ 230, ಸೊಕ್ಕೊಳ್ಳೆ 420. ಆಮೇಲೆ ಸರ್ಪ ಬೇಕು, ವಿಷಪೂರಿತ ಸರ್ಪ.
ಯಾವುದು?
ಸರ್ಪ.
ಹೌದು, ಅದೊಂದು 3 ಸಾಕು.
ಹಾ ಹಾ,
ಆಮೇಲೆ ಕರಿ ಬೆಕ್ಕಿನ ಬಿಳಿ ಹಾಲು,
ಯಾವ್ದು ಗುರುಗಳೇ?
ಕರಿ ಬೆಕ್ಕಿನ ಬಿಳಿ ಹಾಲು,
ಬಿಳಿ ಬೆಕ್ಕಿಗೆ ಕರಿ ಹಾಲು ಇರ್ತದ?
ಇದು ಹಾಲೆಲ್ಲ ಬೆಳಿದೆ, ಬೆಳಿದೆ ಕೂಡ.
ಹಾಲೆಲ್ಲ ಬಿಳಿಯೇ. ಸರಿ.
ಆಮೇಲೆ ಶ್ವಾನದ ತುಪ್ಪ, ಆಮೇಲೆ ಗಜೇಂದ್ರನ 2 ಹಲ್ಲು,
ಆ ಸರಿ. ಯಾರದು?
ಗಜೇಂದ್ರ 2 ಹಲ್ಲು.
ಹಾ, ಆನೆ ದಂತ ದಂತ. ಸರಿ ಸರಿ ಸರಿ. ಇದು ಪ್ರಥಮದಲ್ಲಿ ಇವತ್ತು ಕೇಳಿದ, ಆದ್ರೂ ಒಂದು ಸಣ್ಣಕ್ಕೆ ಯೋಚನೆ ಅಲ್ಲ, ಅದೇ ಆನೆ ದಂತ. ಸರಿ ಸರಿ ಸರಿ.
ಆಮೇಲೆ ವ್ಯಾಘ್ರದ ಉಗುರು
ಹಾ ಹಾ, ಉಂಟಾ?
ಒಂದುಂಟು, ಇನ್ನೊಂದು ತಂದು ಕೊಡು.
ಸರಿ.
ಆಮೇಲೆ ಕೆಲವು ಇದು ಕುದುರೆ ಗೊತ್ತುಂಟ ನಿನಗೆ?
ಆ ಕುದುರೆ, ಅಶ್ವ.
ಹಾ ಹಾ, ಅದರ ಮೂತ್ರ ಹಾಕಿ ಅಶುದ್ಧಕ್ಕೆ ಇಷ್ಟನ್ನೆಲ್ಲ ಒದಗಿಸಿಕೊಡ್ಬೇಕು.
ಹ್ಮ್ ಹ್ಮ್ ಆ ಹೇಳಿ.
ಆದ್ರೂ ಒಂದು ಯಾಗ ಶುದ್ಧಿ ಆಗಬೇಕು. ಪ್ರಥಮವಾಗಿ ಯಾರೇ ಬರಲಿ ಒಂದು ಮಾತಾಡ್ಲಿಕ್ಕಿಲ್ಲ, ಎಲ್ದು ನಿಲ್ಲಬಾರದು, ಹೆದರಬಾರದು.
ಹ್ಮ್ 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 ಎಲ್ಲಿಗೆ?
ಹೋಗುದು ಎಲ್ಲಿಗೆ? ಕುಂಬಳೆಗೆ. ಕುಂಬಳೆ.
ನಿಕುಂಬಿಳ.
ಹಾ, ಅಲ್ಲೇ ಬಾ.
ಬನ್ನಿ.
ಆಮರಣ ದ್ವರದುಗ್ನಿ ಧೂಮ ಜ್ವಾಲೆ, ಆಮರಣ ಧ್ವರದುಗ್ನಿ ಧೂಮಜ್ವಾಲೆಗ ಮೂರು ಲೋಕವು ನಡುಗಿ. ಆ ಮಗ ಕಪಿಸೇನಿ ಹೊರಳುತ್ತಿರಲು ಕೊಂಡು ರಾಮ ಕೇಳಿದ ವಿಭೀಷಣಗೆ. ಆ
ಅಯ್ಯ ವಿಭೀಷಣ, ನಮ್ಮವರ ಪಾಲಿಗೆ ಸೋಲಾಗುತ್ತಾ ಉಂಟು. ಯಾಕೆ ಎನ್ನುವ ಹಾಗೆ ಗಮನಿಸಿದ್ರೆ ಹೋಮದ ಧೂಮವೊಂದು ವಿಸ್ತರಿಸಿ ನಿಂತಿದೆ. ಹೀಗೊಂದು ಹೋಮದ ಧೂಮ ಬರಬೇಕು ಅಂತ ಆದ್ರೆ ಯಾರು ಮಾಡುತ್ತಿರುವ ಹೋಮ, ಯಾಕಾಗಿ ಈ ಪರಿಣಾಮ ತಿಳಿದಾಡ್ತೀಯ.
ಹಗೆಗೆ ಮರಣ ಮಾಲ್ಪ ಕೊಂಬಿನೆಯಲ್ಲಿ, ಹಗೆಗೆ ಮಾರಣ ಮಾಲ್ಪ ಕೊಂಬಿನೆಯಲ್ಲಿ ನಮ್ಮ ಮಗ ಇಂದ್ರಜಿತು ಲಾಲಿಸಯ್ಯ, ನಮ್ಮ ಮಗ ಇಂದ್ರಜಿತು ಲಾಲಿಸಯ್ಯ. ತ್ರಿಜಗದೋಳಿದಿರಿಲ್ಲ ಅವಗೆಲ್ಲ ರಾಜೇಂದ್ರ, ತ್ರಿಜಗದೊಳಿದಿರಿಲ್ಲ ಅವಗೆಲೆ ರಾಜೇಂದ್ರ. ಅಜನವರದ ಸಾಮರ್ಥ್ಯದಲ್ಲಿ ಅವನು, ಅಜನವರದ ಸಾಮರ್ಥ್ಯದಲ್ಲಿ.
ಆ ಹಗೆಗೆ ಮರಣ ಮಾಡುವ ಗುಂಬಿನಿಯಲ್ಲಿ ನಮ್ಮ ಮಗನಿಂದ್ರಜಿತು ಲಾಲಿಸಯ್ಯ ರಾಜೇಂದ್ರ.
ಅಯ್ಯೋ ವಿಭೀಷಣ,
ರಣಕ್ಷೇತ್ರಕ್ಕೆ ಬಂದವರು ನಾವಿದ್ದೇವೆ. ಆ ಕಡೆ ನೋಡ್ತಾ ಇದ್ದೇವೆ, ಹೊಗೆ ಎನ್ನುವುದು ಕಾಣ್ತಾ ಇದೆ.
ಪರಿಣಾಮ ನಮ್ಮೂರಿಗೆ ಸೋಲು ಸವನಿಸ್ತಾ ಉಂಟು.
ನಮ್ಮವರೆಲ್ಲ ಮೂರ್ಛೆ ಹೋಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು?
ಏನು?
ಈಗಾಗಲೇ ನೇರವಾಗಿ ಬಂದಂತಹ ಇಂದ್ರಜಿತು ನೇರವಾಗಿ ಯುದ್ಧ ಆಗುವುದಿಲ್ಲ ಎನ್ನುವ ಕಾರಣಕ್ಕಾಗಿ ಓಡಿ ಹೋದವನಿದ್ದಾನೆ. ಹಿಂದೆ ಮಾಯೆಯನ್ನ ಮಾಡಿದವನಿದ್ದಾನೆ.
ಹೌದು.
ಮಾಯೆಯನ್ನ ಭೇದಿಸಿದವರು ನಾವಿದ್ದೇವೆ. ಈಗ ಮಾಡ್ತಾ ಇರುವುದು ಮಾರಣಾತ್ವರ.
ಮರಣ ತೊರವೆ ಯಾಕಾಗಿ?
ಹೌದೌದು, ಮಾರಣಾತ್ವರೆಯನ್ನು ಮಾಡ್ತಾ ಇದ್ದಾನಂತಾದ್ರೆ ಆ ಯಾಗವೆನ್ನುವುದು ಪೂರ್ಣಗೊಂಡದ್ದೇ ಹೌದಾದ್ರೆ ಶಕ್ತಿಶಾಲಿಯಾದ ಆಯುಧಗಳನ್ನ ಪಡಿತಾನೆ, ರಥಗಳನ್ನ ಪಡಿತಾನೆ. ಒಂದು ವೇಳೆ ಜಯಿಸಿದ್ದೆ ಹೌದಾದ್ರೆ ಮೂರು ಲೋಕದಲ್ಲಿ ಆತನನ್ನ ಎದುರಿಸುವ ಕಟುಬಟರು ಯಾರು ಇಲ್ಲ.
ವಿಭೀಷಣ, ಯಾಗದ ಪೂರ್ಣಾಹುತಿಯ ಕಾಲಕ್ಕೆ ಪ್ರಾಪ್ತವಾಗುವಂತ ಪರಿಕರದಿಂದ ಪರಾಕ್ರಮಿಯಾಗಿ ಅವ ವಿಜೃಂಭಿಸ್ತಾನೆ ಅಂತಾದ್ರೆ ಆ ಪೂರ್ವದಲ್ಲಿ ಅವನನ್ನು ಗೆಲ್ಲುವುದಕ್ಕೋ ಕೊಲ್ಲುವುದಕ್ಕೂ ಮಾರ್ಗವೇ ಇಲ್ಲವೇನೆ?
ಒಂದು ಮಾರ್ಗ ಉಂಟು.
ಯಾವ?
ನಿನ್ನ ಸೇನೆಯೋಳುಂಟೆ ನಿದ್ರಕಾಮಿನಿ ಸಂಗ, ನಿನ್ನ ಸೇನೆಯೋಳುಂಟೆ ನಿದ್ರಕಾಮಿನಿ ಸಂಗ, ಅನ್ನವರ್ಜಿತವಾದ ವ್ರತವ, ಅನ್ನವರ್ಜಿತವಾದ ವ್ರತವ. ಹನ್ನೆರಡಬ್ದ ಸಾಧಿಸಿದವನುಳ್ಳಡೆ ವ್ರತವ, ಹನ್ನೆರಡಬ್ದ ಸಾಧಿಸಿದವನುಳ್ಳಡೆ ನಿರ್ನಾಮವಗನು ಶಕ್ರಾರಿಯೇ, ನಿರ್ನಾಮವಗನು ಶಕ್ರಾರಿಯೇ. ನಿನ್ನ ಸೇನೆಯೋಳುಂಟೆ ನಿದ್ರಗಾಮಿನಿ ಸಂಗ, ಅನ್ನವರ್ಜಿತವಾದ ವ್ರತವಾ.
ಈಗಾಗಲೇ ಯಾಗವನ್ನ ಮಾಡ್ತಾ ಇದ್ದಾರೆ. ಯಾಗವೆನ್ನುವುದು ಪೂರ್ಣವಾಗಬಾರದು, ಅರ್ಧದಲ್ಲಿ ನಿಲ್ಲಿಸಬೇಕು ಅಂತಾದ್ರೆ ಒಂದೇ ಒಂದು ಮಾರ್ಗ ಉಂಟು.
ಏನು ಮಾಡ್ಬೇಕು? ಹೇಗೆ?
ಅದು ಹೇಗೆ? 12 ವರ್ಷ ನಿದ್ರೆ ಆಹಾರ ಮೈಥುನ ತ್ಯಜಿಸಿದಂತಹ ವೀರರಿಂದ ಮಾತ್ರ ಸಾಧ್ಯ ಉಂಟು.
ಆ
ಅಂತಹ ವೀರರು ಯಾರಾದ್ರೂ ನಿನ್ನ ಸೇನೆಯಲ್ಲಿ ಇದ್ದದ್ದೇ ಹೌದಾದ್ರೆ ಅವರಿಂದ ಆಗ್ತದೆ.
ವಿಭೀಷಣ, ನಿಶೆಯನ್ನುವುದಿರುವುದೇ ನಿದ್ರಿಸುವುದಕ್ಕೆ ಎನ್ನುವ ಹಾಗೆ ಭಾವಿಸಿ ಅನೇಕರು ವಿಶ್ರಮಿಸುವವರಿದ್ದಾರೆ. ತ್ರಷೆ ಎನ್ನುವುದು ಆದ ಕಾಲಕ್ಕೆ ದೇಹದ ಬಾಯಾರಿಕೆಯನ್ನು, ಆಯಾಸವನ್ನು ಪರಿಮಾರ್ಜನೆಕೊಳ್ಳುವುದಕ್ಕೆ ಅನ್ನಪಾನಾದಿಗಳನ್ನು ಸೇವಿಸುವವರಿದ್ದಾರೆ.
ಇದ್ದಾರೆ.
ನೀನಾಡುವ ನುಡಿ ಕೇಳಿದಾಗ ಸರ್ವರು ನೆಲನೋಟಕರಾಗಿ ಹೋಗಿದ್ದಾರೆ. ಅವರಿವರ ಪಾಡೇನು? ನಿನ್ನೆ ತ್ರಷೆಯನ್ನು ಕಳೆದು ನಿಶೆಯನ್ನು ಉತ್ತರಿಸಿ ನಿದ್ರಿಸಿ ಎದ್ದಂತ ನಾನೇ ಈ ಕಾಲಕ್ಕೆ ನತಮಸ್ತಕನಾಗಬೇಕಾದ ಸ್ಥಿತಿ ಒದಗಿ ಬಂತು. ಏನು ಮಾಡುವುದು, ಏನು ಮಾಡುವುದು?
ಈ ತರಲಿ ಮರುಗುತ್ತಿರಲು ಲಕ್ಷ್ಮಣದಾರಿದಲ್ಲ. ಯಾಕೆ ಪರಿಗಣ ಬೇಕಲು ತಾಳಿರಿ ಅಣ್ಣ? ಯಾಕೆ ಮರುಗಡುವ ಕುಲ ತಾಳಿರಿ ಈ ಕೂಡಲೇ ಒದೆಯ ಕಾಕುಸ್ನಾದವಂತ ಕರ್ಪೂರವಿಲ್ಲ ಕುಲವನ್ನು ತನಗೆ
ಅಮ್ಮ,
ಪಾದಗಳಿಗೆ ವಂದಿಸಿಕೊಳ್ತಾ ಇದ್ದೇನೆ.
ಶುಭವಾಗಲಿ ಅತ್ತೆ.
ಸಕಲ ವಿಚಾರವನ್ನು ಅರ್ಥೈಸಿಕೊಂಡವ ನಾನು. ನನ್ನ ಬಳಿ ಅಪ್ಪಣೆ ಕೊಡು ಅಣ್ಣ.
ಅಪ್ಪಣೆ ಕೊಟ್ರೆ
ಕೊಂದು ಕೊಡುವೆ ಕಂಠನೊಳಗನ ಸಂದೇಹಗಳೇನೋ. ದಿನತ ದಿನ ದಿನತೈ ದಿನತ ದಿನತೈ ದಿನತ ದಿನತೈ ದಿನತ ದಿನ ಕೊಂದು ಕೊಡುವೆ ಕಂಠನ ಒಳಗನ ಅಣ್ಣ. ಕೊಂದು ಕೊಡುವೆ ಕಂಠನ ಸಂದೇಹಗಳು ಏನು? ನಂದರಾಜರ ನಂದು ಕರುಣವಿರಲಂದನಂಜೆ ನಾನು.
ಅಪ್ಪಣೆಯನ್ನು ಕೊಟ್ಟೆ ಹೋದಂತಾದ್ರೆ ದಶಕಂಠನ ಮಗನನ್ನ ನಾನು ಕೊಂದು ಕಳೀತೇನೆ.
ಅಮ್ಮ, ಅದು ಎಲ್ಲರಿಂದ ಸಾಧ್ಯ ಆಗುವ
ಎಲ್ಲರಿಂದ ವಾಲಿತ ಅಣ್ಣ. ಎಲ್ಲರಿಂದ ಮಾಡಿ ಉಲ್ಲದಲ್ಲಿ ಬಡವನ ಹೊಡೆ.
ತಮ್ಮ,
ಎಲ್ಲರಿಂದ ಆಗುದಿಲ್ಲ ಎನ್ನುವಾಗ ಆಡ್ತಾ ಇದ್ದೀಯ. ಎಲ್ಲರಿಂದ ಸಲ್ಲದ ಕಾರ್ಯವನ್ನ ಮಾಡಿ ಪೂರೈಸ್ತೇನೆ, ಕೊಡಪ್ಪಣೆಯನ್ನ.
ನಿನಗೆ ಶುಭವಾಗಲಿ ಎನ್ನುವ ಹಾಗೆ ಹರಸಬೇಕಾಗಿತ್ತು ನಾನು.
ಆ ಆ
ತಮ್ಮ, ಇಂದ್ರನನ್ನು ಗೆದ್ದು ಇಂದ್ರಜಿತು ನಾಮಾಂಕಿತನಾದವನಿದ್ದಾನೆ.
ಹ
ಇಂದ್ರಿಯಗಳನ್ನೇ ಗೆಲ್ಲುವುದರ ತನ್ಮೂಲಕವಾಗಿ ತಾನೊಬ್ಬ ಸಮರ್ಥ ಎನ್ನುವ ಹಾಗೆ ತೋರಿಸುವುದಕ್ಕೆ ಮುಂದಾಗುತ್ತಾ ಇದ್ದ.
ಆ ಹ್ಮ್ ಆ
ಆಡಿದ ಕಾರ್ಯವನ್ನು ಮಾಡುವಲ್ಲಿ ನೀ ಸಮರ್ಥ ಎನ್ನುವುದನ್ನು ಅರ್ಥವಿಸಿಕೊಂಡಿದ್ದೇನೆ.
ಆ
ಜೊತೆಯಾಗಿ ಬಂದಂತ ನಿನ್ನನ್ನೇ ಒಂದು ದಿನ ಊಟ ಮಾಡಿ ಎನ್ನುವ ಹಾಗೆ ಕೇಳಲಿಲ್ಲ, ಮಲಗಿ ನಿದ್ರಿಸಿ ಎನ್ನುವ ಹಾಗೆ ವಿಚಾರಿಸಲಿಲ್ಲ.
ಆ ಸರಿ. ಹ್ಮ್ ಹ
ನಾ ಮಾಡಿದ ಪ್ರಮಾದವೇ ದುರುಳನ ವಧೆಗೆ ಪೂರಕವಾಗುತ್ತದೆ ಅಂತಾದ್ರೆ ಈ ಜನ್ಮದಲ್ಲ, ಮುಂದೊಂದು ಜನ್ಮ ಉಂಟು ಅಂತಾದ್ರೆ ನಿನ್ನ ತಮ್ಮನಾಗಿ ಸೇವೆ ಮಾಡ್ತೇನೆ.
ಹ್ಮ್ ಆ ದುರುಳ ಹನನ ಆಗಬೇಕು ಅಂತ ಆದ್ರೆ ಹೋಗುವರೆ ಮಾರ್ಗ
ವಿಭೀಷಣ,
ಮಾರ್ಗ ನಾನೇ ತೋರಿಸ್ತೇನೆ.
ಆಗಲಂತೆ, ಆದಷ್ಟು ಬೇಗ ಗೆದ್ದು.
ನಮೋ ನಮಃ.
ಅಣ್ಣನಿಂದ ಪಡೆ ಬಡೆ ಪೊರಟ ಲಕ್ಷ್ಮಣರು. ಅಣ್ಣನಿಂದ ಪಡೆ ಬಡಿದಲಿ ಅತಿ ಕ್ರೋಧದಲ್ಲಿ ಪೊರಟ ಲಕ್ಷ್ಮಣರು. ಗೆಲ್ಲದ ಅಂತ.
ಗುರುಗಳೇ, ಶಿಷ್ಯ ಒಂದು ಸೇರಿದ್ದೇವೆ ಗಂಗೂಲಿಯಲ್ಲ.
ಮೂಲ ನಿಕುಂಬಳೆಗೆ ಬಂದಿದ್ದೇವೆ.
ಯಾರ ರಂಗೋಲಿ?
ಹಾ, ಅದೇ
ಶಿಷ್ಯ, ನೀ ಯಾರೆಲ್ಲ ಕೇಳಿದ್ದು?
ಈ ಕಡೆ ಬರಪ್ಪ. ಯಾಗಶಾಲೆ ಅಲ್ವಾ, ಗಂಗೂಲಿ ಬೇಡವಾ ಇಲ್ಲಿ ಅಂತ.
ರಂಗೋಲಿ ರಂಗೋಲಿ.
ಕುಂಬಳೆ ಬಂದೈತಲ್ವಾ, ಕುಳಿತುಕೋ, ಕುಳಿತುಕೊಳ್ಳಪ್ಪ. ಕರಶುದ್ಧಿ ಹಿಡ್ಕೋ.
ಆತ್ಮಶುದ್ಧಿ ಒಳಗೆ ಸೇವನೆ ಮಾಡಿ. ಯಾರೇ ಬಂದ್ರು ಮಾತಾಡ್ಲಿಕ್ಕಿಲ್ಲ, ಏಕಾಗ್ರತೆ ಅಗತ್ಯ. ಓಂ.
ನಿಲ್ಲಿಸು ನಿಮ್ಮ ಯೋಗ, ನಿಲ್ಲಿಸು ನಿಮ್ಮ ಯೋಗವ ಎನ್ನುತ್ತಲೇ ನೋಡಿ ಕೋಪದಿಂದ ನುಡಿದ ನಾನು. ನಿಲ್ಲಿಸು ನಿಮ್ಮ ಯೋಗ ಎನ್ನುತ್ತಲೇ.